ನಮಸ್ಕಾರ. ನಾವು ಕಣ್ಣಾರೆ ನೋಡದೇ ಇರೋ ಒಂದು ಸತ್ಯವನ್ನ ತಿಳ್ಕೊಳ್ಳೋಕ್ ಸಾಧ್ಯನಾ? ಪ್ರಾಚೀನ ಭಾರತದ ಅನುಮಾನ ಅನ್ನೋ ತರ್ಕ ವ್ಯವಸ್ಥೆ ಇದಕ್ಕೊಂದು ತುಂಬಾನೇ ಶಕ್ತಿಯುತವಾದ ವಿಧಾನವನ್ನ ಕೊಡುತ್ತೆ. ಇದು ಸುಮ್ಮನೆ ಊಹೆ ಮಾಡೋದಲ್ಲ, ಬದಲಿಗೆ ಹೊಗೆಯನ್ನ ನೋಡಿ ಬೆಂಕಿಯನ್ನ ಖಚಿತಪಡಿಸಿಕೊಳ್ಳೋ ಹಾಗೆ ಇದೊಂದು ವೈಜ್ಞಾನಿಕ ಪ್ರಕ್ರಿಯೆ. ಬನ್ನಿ, ಒಟ್ಟಿಗೆ ಸೇರಿ ಈ ಅದ್ಭುತ ತರ್ಕದ ಆಳಕ್ಕೆ ಇಳಿದು ನೋಡೋಣ.
ನೋಡಿ, ಇದೊಂದು ನಮ್ಮೆಲ್ಲರನ್ನೂ ಕಾಡೋ ಮೂಲಭೂತ ಪ್ರಶ್ನೆ ಅಲ್ವಾ? ಕಣ್ಣಿಗೆ ಕಾಣದೇ ಇರೋದನ್ನ ತರ್ಕದ ಮೂಲಕ ಸಾಬೀತು ಮಾಡೋದು ಹೇಗೆ? ಈ ಇಡೀ ತರ್ಕಶಾಸ್ತ್ರವೇ ಇದೇ ಒಂದು ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ಮಾಡಿರೋ ಪ್ರಯತ್ನ.
ಸರಿ, ಈ ದೊಡ್ಡ ತಾತ್ವಿಕ ಪ್ರಶ್ನೆಯನ್ನ ಒಂದು ಸಿಂಪಲ್ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ದೂರದ ಬೆಟ್ಟದ ಮೇಲೆ ಹೊಗೆ ಕಾಣಿಸ್ತಿದೆ ಅಂತ ಇಟ್ಕೊಳ್ಳಿ. ತಕ್ಷಣ ನಮ್ಮ ಮನ್ಸಿಗೆ ಬರೋದೇನು? ಅಲ್ಲಿ ಬೆಂಕಿ ಇರಬಹುದು ಅಂತ. ಆದ್ರೆ ಬೆಂಕಿ ನಮ್ಗೆ ಕಾಣಿಸ್ತಿಲ್ಲ. ಹಾಗಿದ್ರೆ ಅಲ್ಲಿ ಬೆಂಕಿ ಇದೆ ಅಂತ ನಾವು ಖಚಿತವಾಗಿ ಹೇಗೆ ಹೇಳೋದು?
ಹಾಗಿದ್ರೆ ಇದಕ್ಕೆ ಉತ್ತರ ಎಲ್ಲಿದೆ? ಅದು ಅಡಗಿರೋದು ವ್ಯಾಪ್ತಿ ಅನ್ನೋ ಒಂದೇ ಒಂದು ಪವರ್ಫುಲ್ ಕಾನ್ಸೆಪ್ಟ್ನಲ್ಲಿ. ಇದು ಇಡೀ ತರ್ಕ ವ್ಯವಸ್ಥೆಯ ಅಡಿಪಾಯ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅನುಮಾನದ ನಿಜವಾದ ಶಕ್ತಿ ಏನು ಅಂತ ಗೊತ್ತಾಗತ್ತೆ.
ಅಂದ್ರೆ ವ್ಯಾಪ್ತಿ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಎರಡು ವಿಷಯಗಳ ನಡುವಿನ ಒಂದು ಮುರಿಯಲಾಗದ ಸಂಬಂಧ. ಒಂದು ವಸ್ತು ಇದ್ರೆ ಮತ್ತೊಂದು ಇರಲೇಬೇಕು. ಅವುಗಳನ್ನ ಬೇರ್ಪಡಿಸೋಕ್ ಸಾಧ್ಯವೇ ಇಲ್ಲ. ಇದೇ ಅನುಮಾನದ ತರ್ಕದ ಹೃದಯ ಭಾಗ.
ಸರಿ, ಈ ವ್ಯಾಪ್ತಿಯಲ್ಲಿ ಎರಡು ಮುಖ್ಯ ಭಾಗಗಳಿವೆ. ಒಂದನ್ನ ವ್ಯಾಪ್ಯ ಅಂತಾರೆ, ಅಂದ್ರೆ ಹೊಗೆಯ ಹಾಗೆ ಒಂದು ಸೂಚಕ. ಇನ್ನೊಂದನ್ನ ವ್ಯಾಪಕ ಅಂತಾರೆ, ಅಂದ್ರೆ ಬೆಂಕಿಯ ಹಾಗೆ ನಾವು ಸಾಬೀತು ಮಾಡಬೇಕಾದ ಗುರಿ. ಇಲ್ಲಿ ಹೊಗೆ ಅನ್ನೋದು ಬೆಂಕಿಯಿಂದ ವ್ಯಾಪಿಸಲ್ಪಟ್ಟಿದೆ, ಅಂದ್ರೆ ಬೆಂಕಿಯ ಅಸ್ತಿತ್ವ ಹೊಗೆಯನ್ನ ಒಳಗೊಂಡಿದೆ, ಅದಕ್ಕಿಂತ ದೊಡ್ಡದು.
ಈ ವ್ಯಾಪ್ತಿಯ ತತ್ವದಿಂದನೇ ಒಂದು ಸುವರ್ಣ ನಿಯಮ ಹುಟ್ಕೊಳ್ಳುತ್ತೆ. ಅದೇನಂದ್ರೆ, ಎಲ್ಲಿ ಹೊಗೆ ಇರುತ್ತದೆಯೋ ಅಲ್ಲಿ ಬೆಂಕಿ ಇರ್ತದೆ. ಈ ಒಂದು ವಾಕ್ಯ ಇಡೀ ತರ್ಕ ವ್ಯವಸ್ಥೆಯ ಸಾರಾಂಶವನ್ನ ಹಿಡಿದಿಡುತ್ತೆ. ಇದು ಕೇವಲ ಒಂದು ನಂಬಿಕೆ ಅಲ್ಲ, ಬದಲಿಗೆ ಮತ್ತೆ ಮತ್ತೆ ಪರಿಶೀಲಿಸಬಹುದಾದ ಸತ್ಯ.
ಆದ್ರೆ ಒಂದು ನಿಮಿಷ, ಈ ಸುವರ್ಣ ನಿಯಮ ನಿಜ ಅಂತ ಹೇಗೆ ಖಚಿತಪಡಿಸ್ಕೊಳ್ಳೋದು? ಸುಮ್ನೆ ನಂಬಿಕೆ ಮೇಲೆ ತೀರ್ಮಾನಕ್ಕೆ ಬರೋಕಾಗತ್ತಾ? ಖಂಡಿತ ಇಲ್ಲ. ಈ ತರ್ಕ ವ್ಯವಸ್ಥೆ ತನ್ನ ಕಠಿಣವಾದ ಪರಿಶೀಲನಾ ಕ್ರಮಕ್ಕೆ ತುಂಬಾನೇ ಫೇಮಸ್. ಅದು ಹೇಗೆ ಅಂತ ನೋಡೋಣ.
ನೋಡಿ, ತರ್ಕವನ್ನ ದೃಢಪಡಿಸೋಕೆ ಬೇರೆ ಬೇರೆ ವಿಧಾನಗಳಿದೆ. ಆದರೆ ಮಾಧವ ಸಿದ್ಧಾಂತದ ಪ್ರಕಾರ ಅನ್ವಯ ವ್ಯತಿರೇಕಿ ಅನ್ನೋದು ಎಲ್ಲಕ್ಕಿಂತ ಶ್ರೇಷ್ಠ. ಯಾಕೆ? ಯಾಕಂದ್ರೆ ಇದು ಒಂದು ತೀರ್ಮಾನವನ್ನ ಪಾಸಿಟಿವ್ ಮತ್ತು ನೆಗೆಟಿವ್ ಹೀಗೆ ಎರಡೂ ಕಡೆಯಿಂದ ಪರೀಕ್ಷೆ ಮಾಡುತ್ತೆ. ಇದೇ ನಿಜವಾದ ಗೋಲ್ಡ್ ಸ್ಟ್ಯಾಂಡರ್ಡ್.
ಮೊದಲನೇದಾಗಿ ಪಾಸಿಟಿವ್ ವೆರಿಫಿಕೇಷನ್. ನಮ್ಮ ನಿಯಮ ಏನು? ಎಲ್ಲಿ ಹೊಗೆ ಇರುತ್ತೋ ಅಲ್ಲಿ ಬೆಂಕಿ ಇರುತ್ತೆ. ಇದನ್ನ ಕನ್ಫರ್ಮ್ ಮಾಡಕ್ಕೆ ಒಂದು ಜಾಗ ಬೇಕು. ಅದಕ್ಕೆ ಸಪಕ್ಷ ಅಂತಾರೆ. ಉದಾಹರಣೆಗೆ ನಮ್ಮ ಅಡಿಗೆ ಮನೆ ತಗೊಳ್ಳಿ. ಅಲ್ಲಿ ನಾವು ಹೊಗೆ ಮತ್ತೆ ಬೆಂಕಿ ಎರಡನ್ನೂ ಒಟ್ಟಿಗೆ ನಮ್ಮ ಕಣ್ಣಾರೆ ನೋಡಿರ್ತೀವಿ. ಸೊ ಫಸ್ಟ್ ಟೆಸ್ಟ್ ಪಾಸಾಯ್ತು.
ಆದ್ರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಈಗ ಬರೋದೇ ಅಸ್ಲಿ ಪರೀಕ್ಷೆ, ಅದೇ ಡಬಲ್ ಚೆಕ್. ಇದಕ್ಕೆ ವಿಪಕ್ಷ ಅನ್ನೋ ಒಂದು ಉದಾಹರಣೆ ಬೇಕು. ಅಂದ್ರೆ ಒಂದು ಸರೋವರ ಅಂದ್ಕೊಳ್ಳಿ, ಅಲ್ಲಿ ಬೆಂಕಿ ಇರೋದಿಲ್ವಾ ಅಲ್ವಾ? ಹಾಗಾಗಿ ಖಂಡಿತವಾಗಿಯೂ ಹೊಗೆನೂ ಇರೋದಿಲ್ಲ. ನೋಡಿ, ಹೀಗೆ ಎರಡೂ ಕಡೆಯಿಂದ ಪರೀಕ್ಷೆ ಮಾಡಿದಾಗ ಮಾತ್ರ ನಮ್ಮ ತೀರ್ಮಾನ ಕಲ್ಲಿನ ಥರ ಗಟ್ಟಿಯಾಗುತ್ತೆ.
ಸರಿ, ಈ ಸಿದ್ಧಾಂತವನ್ನ ತಿಳ್ಕೊಂಡಾಯ್ತು. ಆದರೆ ಇದನ್ನು ಒಂದು ಚರ್ಚೆಯಲ್ಲಿ, ಒಂದು ಸಂವಾದದಲ್ಲಿ ಹೇಗೆ ಬಳಸೋದು? ನಮ್ಮ ವಾದವನ್ನ ಇನ್ನೊಬ್ಬರಿಗೆ ಕ್ಲಿಯರ್ ಆಗಿ, ಲಾಜಿಕಲ್ ಆಗಿ ಹೇಗೆ ತಿಳಿಸೋದು?
ಇದಕ್ಕೆ ನ್ಯಾಯದರ್ಶನ ಒಂದು ಫಾರ್ಮಲ್ 5 ಸ್ಟೆಪ್ ಫ್ರೇಮ್ವರ್ಕ್ ಕೊಡುತ್ತೆ. ನೋಡಿ. ಪ್ರತಿಜ್ಞಾ, ಬೆಟ್ಟದ ಮೇಲೆ ಬೆಂಕಿ ಇದೆ. ಹೇತು, ಯಾಕಂದ್ರೆ ಅಲ್ಲಿ ಹೊಗೆ ಇದೆ. ಉದಾಹರಣೆ, ನಮ್ಮ ಅಡಿಗೆ ಮನೆಯಲ್ಲಿ ಇದ್ದ ಹಾಗೆ. ಉಪನಯ, ಈ ಬೆಟ್ಟದ ಮೇಲೂ ಅದೇ ಥರ ಹೊಗೆ ಇದೆ. ಕೊನೆಗೆ ನಿಗಮನ, ಹಾಗಾಗಿ ಬೆಟ್ಟದ ಮೇಲೆ ಬೆಂಕಿ ಇದೆ. ಇದೊಂದು ರೀತಿ ತರ್ಕದ ಗಣಿತ ಸೂತ್ರದ ಹಾಗೆ, ಸ್ಟೆಪ್ ಬೈ ಸ್ಟೆಪ್. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಮಾಧವ ಸಿದ್ಧಾಂತ ಈ 5 ಸ್ಟೆಪ್ ನಿಯಮವನ್ನ ಒಪ್ಪೋದಿಲ್ಲ. ಅವರ ಪ್ರಕಾರ ವಾದದಲ್ಲಿ ಎಷ್ಟು ಸ್ಟೆಪ್ಸ್ ಇರಬೇಕು ಅನ್ನೋದು ಮುಖ್ಯನೇ ಅಲ್ಲ. ಎಲ್ಲಕ್ಕಿಂತ ಮುಖ್ಯವಾದದ್ದು ಕೇಳುಗರಿಗೆ ವಿಷಯ ಅರ್ಥ ಆಗ್ತಿದೆಯಾ ಇಲ್ವಾ ಅನ್ನೋದು ಮಾತ್ರ. ಹೌದು, ಇಲ್ಲೇ ಗುರಿನೇ ಬೇರೆ. ಕೇವಲ ಒಂದು ಪ್ರೋಟೋಕಾಲ್ ಫಾಲೋ ಮಾಡೋದಲ್ಲ, ಬದಲಿಗೆ ಕೇಳುಗರ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟುಹಾಕೋದು, ಅವರೇ ಸ್ವತಃ ತರ್ಕವನ್ನ ಪರಿಶೀಲಿಸೋ ಹಾಗೆ ಮಾಡೋದು. ಇದೊಂದು ತುಂಬಾನೇ ಪ್ರಾಕ್ಟಿಕಲ್ ಮತ್ತು ಸೈಕಲಾಜಿಕಲ್ ಅಪ್ರೋಚ್ ಅಲ್ವಾ? ಆದ್ರೆ ಎಷ್ಟೇ ಪವರ್ಫುಲ್ ಸಿಸ್ಟಮ್ ಆಗಿದ್ರೂ ತಪ್ಪುಗಳು ಆಗೋ ಸಾಧ್ಯತೆ ಇರುತ್ತೆ. ತರ್ಕ ದಾರಿ ತಪ್ಪಿದಾಗ ಏನಾಗುತ್ತೆ? ದೋಷ ಇರೋ ವಾದಗಳನ್ನ ಗುರುತಿಸೋದು ಹೇಗೆ? ಸೋಲನ್ನ ತಪ್ಪಿಸೋದು ಹೇಗೆ? ಬನ್ನಿ, ಈಗ ಅದನ್ನ ನೋಡೋಣ.
ಇಲ್ಲಿ ಉಪಾಧಿ ಅನ್ನೋದು ಬಹಳ ಮುಖ್ಯವಾದ ಒಂದು ಕಾನ್ಸೆಪ್ಟ್. ಇದೊಂದು ರೀತಿ ಹಿಡನ್ ವೇರಿಯಬಲ್, ಅಂದ್ರೆ ಗುಪ್ತವಾದ ಅಂಶ. ಒಂದು ವಾದ ಮೇಲ್ನೋಟಕ್ಕೆ ಕರೆಕ್ಟ್ ಅಂತ ಅನ್ಸಿದ್ರೂ ಈ ಉಪಾಧಿ ಇಡೀ ತರ್ಕದ ಸರಪಳಿಯನ್ನೇ ಮುರಿದಾಕ್ಬಲ್ಲದು.
ಇದನ್ನ ಒಂದು ಸಿಂಪಲ್ ಎಕ್ಸಾಂಪಲ್ ಜೊತೆ ಅರ್ಥ ಮಾಡ್ಕೊಳ್ಳೋಣ. ಬೆಂಕಿ ಇದ್ದಲ್ಲೆಲ್ಲ ಹೊಗೆ ಇರುತ್ತೆ ಅನ್ನೋ ನಮ್ಮ ವಾದದಲ್ಲಿ ಒಂದು ದೋಷ ಇದೆ. ಯಾಕೆ? ಕಾರಣ ಒದ್ದೆಯಾದ ಇಂಧನ ಅನ್ನೋ ಉಪಾಧಿ. ಯೋಚನೆ ಮಾಡಿ, ಕೆಂಪಗೆ ಕಾದಿರೋ ಒಂದು ಕಬ್ಬಣದ ಗುಂಡು, ಅದರಲ್ಲಿ ಬೆಂಕಿ ಇದೆ, ಆದ್ರೆ ಹೊಗೆ ಇದೆಯಾ? ಇಲ್ಲ. ಯಾಕಂದ್ರೆ ಅಲ್ಲಿ ಒದ್ದೆ ಇಂಧನ ಇಲ್ಲ. ಸೊ ಹೊಗೆಗೆ ನಿಜವಾದ ಕಾರಣ ಬರೀ ಬೆಂಕಿ ಅಲ್ಲ, ಬೆಂಕಿ ಮತ್ತು ಒದ್ದೆ ಇಂಧನದ ಸಂಪರ್ಕ.
ಒಂದು ಚರ್ಚೆಯಲ್ಲಿ ಸೋಲೋಕೆ ತುಂಬಾ ಕಾರಣಗಳಿರಬಹುದು. ನ್ಯಾಯದರ್ಶನ ಬರೋಬ್ಬರಿ 22 ಕಾರಣಗಳನ್ನ ಲಿಸ್ಟ್ ಮಾಡಿದ್ರೆ, ಮಾಧ್ವ ಸಂಪ್ರದಾಯ ಅದನ್ನೆಲ್ಲ ಸೇರಿಸಿ ಸೋಲಿಗೆ ಕೇವಲ 6 ಮುಖ್ಯ ಕಾರಣಗಳಿವೆ ಅಂತ ಸಿಂಪ್ಲಿಫೈ ಮಾಡುತ್ತೆ.
ಆ 6 ಕಾರಣಗಳು ಯಾವ್ಯಾವೆಂದ್ರೆ, ಮೊದಲನೇದು ವಿರೋಧ, ಅಂದ್ರೆ ಸೆಲ್ಫ್ ಕಾಂಟ್ರಡಿಕ್ಷನ್, ನನ್ನ ತಾಯಿ ಬಂಜೆ ಅಂದ ಹಾಗೆ. ಎರಡನೇದು ಅಸಂಗತಿ, ಅಂದ್ರೆ ಇರ್ರೆಲೆವೆಂಟ್ ಆಗಿ ಮಾತಾಡೋದು. ಮೂರನೇದು ನ್ಯೂನ, ಅಂದ್ರೆ ಮುಖ್ಯವಾದ ಮಾಹಿತಿಯನ್ನೇ ಬಿಟ್ಬಿಡೋದು. ನಾಲ್ಕನೇದು ಆಧಿಕ್ಯ, ಅಂದ್ರೆ ಬೇಕಿಲ್ಲದ ಕಾರಣಗಳನ್ನ ಸೇರ್ಸೋದು.
ಐದನೇದು ಸಂವಾದ, ಅಂದ್ರೆ ಇನ್ನು ಪ್ರೂವ್ ಆಗದ ವಿಷಯಗಳನ್ನ ಒಪ್ಕೊಳ್ಳೋದು. ಮತ್ತು ಆರನೇದು ಅನುಕ್ತಿ, ಅಂದ್ರೆ ಹೇಳಲೇಬೇಕಾದ ಸಂಗತಿಗಳನ್ನ ಹೇಳ್ದಿರೋದು.
ಹಾಗಾದ್ರೆ ಸಾವಿರಾರು ವರ್ಷಗಳ ಹಿಂದಿನ ಈ ತರ್ಕಶಾಸ್ತ್ರ ಇವತ್ತಿನ ಜಗತ್ತಿಗೆ ಯಾಕೆ ಮುಖ್ಯ? ಇದರ ಅಂತಿಮ ಉದ್ದೇಶವಾದರೂ ಏನು?
ನೋಡಿ, ಇದರ ಅಲ್ಟಿಮೇಟ್ ಗೋಲ್ ಬರೀ ವಾದವಿವಾದಗಳಲ್ಲಿ ಗೆಲ್ಲೋದಲ್ಲ. ಬದಲಿಗೆ ನಮ್ಮ ಜ್ಞಾನವನ್ನ, ನಮ್ಮ ನಂಬಿಕೆಗಳನ್ನ ಕೇವಲ ಅಭಿಪ್ರಾಯಗಳಾಗಿ ಉಳಿಸದೆ ವಾಸ್ತವದ ಗಟ್ಟಿ ನೆಲದ ಮೇಲೆ ನಿಲ್ಸೋದು ಹೇಗೆ ಅನ್ನೋದಕ್ಕೆ ಇದೊಂದು ಫ್ರೇಮ್ವರ್ಕ್. ಸಿಂಪಲ್ ಆಗಿ ಹೇಳೋದಂದ್ರೆ, ಇದು ಜ್ಞಾನವನ್ನ ಊಹಾಪೋಹದಿಂದ ಬೇರ್ಪಡಿಸುವ ಒಂದು ಶಿಸ್ತು.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ಸ್ವಂತ ತೀರ್ಮಾನಗಳನ್ನು ರೂಪಿಸುವಾಗ ಅವುಗಳ ಹಿಂದೆ ನಮಗೆ ತಿಳಿಯದ ಇಂತಹ ಅದೃಶ್ಯ ಅಂಶಗಳು, ಅಂದ್ರೆ ಉಪಾಧಿಗಳು ಕೆಲಸ ಮಾಡುತ್ತಿರಬಹುದೇ? ಇದೊಂದು ಯೋಚಿಸಬೇಕಾದ ವಿಷಯ.